IPL 2025 trophy ಗೆದ್ದ ನಮ್ಮ ಹೆಮ್ಮೆಯ RCB ತಂಡವು ಇದೀಗ IPL 2026 ಮಿನಿ ಆಕ್ಷನ್ಗೂ ಮುನ್ನ ಕೆಲವು ಆಟಗಾರರನ್ನ ರಿಲೀಸ್ ಮಾಡಲು, ತಂಡದ ಸಮತೋಲನವನ್ನು ಇನ್ನಷ್ಟು ಉತ್ತಮಗೊಳಿಸಲು ಮತ್ತು ವಿದೇಶಿ ಆಲ್ರೌಂಡರ್ಗಳನ್ನು ಖರೀದಿಸಲು ಹರಾಜಿನ ಪರ್ಸ್ನಲ್ಲಿ ಹಣ ಹೆಚ್ಚಿಸಿಕೊಳ್ಳಲು RCB ಕೆಲವು ಆಟಗಾರರನ್ನ ಕೈಬಿಡುವ ಸಾಧ್ಯತೆ ಇದೆ. ಆ ಆಟಗಾರರ ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಲಿಯಮ್ ಲಿವಿಂಗ್ಸ್ಟೋನ್ ಇವರು ಒಬ್ಬ ಆಲ್ರೌಂಡರ್. RCB ಇವರಿಗೆ ಬಿಡಲು ಕಾರಣವನ್ನ ನೋಡುವುದಾದ್ರೆ, 8.75 ಕೋಟಿ ರೂಪಾಯಿಗಳ ದೊಡ್ಡ ಮೊತ್ತಕ್ಕೆ ಖರೀದಿಸಿದರು RCB. ಕೇವಲ 10 ಪಂದ್ಯಗಳಲ್ಲಿ ಕೇವಲ 112 ರನ್ ಗಳಿಸಿ ತುಂಬಾನೇ ನಿರಾಸೆ ಮೂಡಿಸಿದರು. ಅಷ್ಟೊಂದು ಒಳ್ಳೆಯ ಫಿನಿಶಿಂಗ್ ಕೊಡಲೇ ಇಲ್ಲ ಆಲ್ರೌಂಡರ್ ಲಿಯಮ್ ಲಿವಿಂಗ್ಸ್ಟೋನ್. ಬೌಲಿಂಗ್ನಲ್ಲೂ ಅಷ್ಟೊಂದು ವಿಕೆಟ್ ಸಹ ತೆಗೆಯಲಿಲ್ಲ ಅಂತಾನೆ ಹೇಳಬೇಕು. ಇನ್ನು ಎರಡನೇ ಪ್ಲೇಯರ್ ಟಿಮ್ ಸೈಫರ್ಟ್. ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜಾಕೋಬ್ ಬೆಥೆಲ್ನ ರೀಪ್ಲೇಸ್ ಆಗಿ ಬಂದ ಸೈಫರ್ಟ್ ಒಂದು ಪಂದ್ಯದಲ್ಲಿ ಆಡಲು ಅವಕಾಶವೇ ಸಿಗಲಿಲ್ಲ. ಆದ್ದರಿಂದ ಜಾಕೋಬ್ ಬೆಥೆಲ್ನ ಉಳಿಸಿಕೊಂಡು ಇವರನ್ನ ಕೈ ಬಿಡಬಹುದು ಎಂದು ಹೇಳಬಹುದು. ಇನ್ನು ಮೂರನೇ ಆಟಗಾರ ಸ್ವಪ್ನಿಲ್ ಸಿಂಗ್. ಇವರು ಸ್ಪಿನ್ನರ್ ಕಮ್ ಆಲ್ರೌಂಡರ್. ಹೌದು, 2024ರಲ್ಲಿ RCB ತಂಡದ ಲಕ್ಕಿ ಚಾರ್ಮ್ ಆಗಿದ್ದರು. ಆದರೆ 2025ರ ಸೀಸನ್ನಲ್ಲಿ ಒಂದು ಪಂದ್ಯದಲ್ಲಿ ಅವಕಾಶ ಸಿಕ್ಕಿಲ್ಲ ಸ್ವಪ್ನಿಲ್ ಸಿಂಗ್ಗೆ. RCB ಇವರನ್ನು ತಂಡದಿಂದ ಕೈಬಿಟ್ಟು ಮತ್ತೊಬ್ಬ ಒಳ್ಳೆಯ ಅದ್ಭುತ ಪ್ಲೇಯರ್ ಅನ್ನ ಖರೀದಿಸುವ ನಿರೀಕ್ಷೆ ಇದೆ ಎಂದು ಹೇಳಬಹುದು. RCB ಕೈಬಿಡುವ ಮತ್ತೊಬ್ಬ ಪ್ಲೇಯರ್ ವೇಗದ ಬೌಲರ್ ಲುಂಗಿ ಎಂಗಿಡಿ. ಹೌದು, 1 ಕೋಟಿ ರೂಪಾಯಿಗೆ ಖರೀದಿಸಿದ್ದರು. ಕೇವಲ ಎರಡು ಪಂದ್ಯಗಳಲ್ಲಿ ಅವಕಾಶ ಪಡೆದಿದ್ದರು. ಜೋಶ್ ಹೇಜಲ್ವುಡ್, ನುವಾನ್ ತುಷಾರ ಅವರಂತಹ ಇತರ ವೇಗಿಗಳು ತಂಡದಲ್ಲಿ ಇರುವುದರಿಂದ ಲುಂಗಿ ಎಂಗಿಡಿಯನ್ನ ಬಿಡುಗಡೆ ಮಾಡುವ ಸಾಧ್ಯತೆಯೇ ಹೆಚ್ಚು ಅಂತಾನೆ ಹೇಳಬೇಕು. ಸೊ ಇವರನ್ನ ಯಾವ ತಂಡ ಸೆಲೆಕ್ಟ್ ಮಾಡುತ್ತೆ ಅಂತ ಕಾದು ನೋಡಬೇಕು. ರಸಿಕ್ ದಾರ್ ಸಲಾಂ ಇವರು ವೇಗದ ಬೌಲರ್. ಕಳೆದ ಸೀಸನ್ನಲ್ಲಿ ನಿರೀಕ್ಷಿತ ಪ್ರದರ್ಶನ ನೀಡುವಲ್ಲಿ ವಿಫಲವಾಗಿದ್ದರಿಂದ ಪರ್ಸ್ ಮೊತ್ತ ಹೆಚ್ಚಿಸಲು ಕೈ ಬಿಡುವ ಸಾಧ್ಯತೆ ಇದೆ. ಇವರಿಂದ ಅಷ್ಟೊಂದು ಒಳ್ಳೆಯ ಪ್ರದರ್ಶನ ಸಿಕ್ಕಿಲ್ಲ. ಸೊ ಈ ಎಲ್ಲ ಪ್ಲೇಯರ್ಗಳು RCB ತಂಡದಿಂದ IPL 2026 mini ಹರಾಜಿಗೂ ಮುನ್ನ ತಂಡದಿಂದ ಔಟ್ ಆಗಲಿದ್ದಾರೆ ಎನ್ನುವ ಜಾಸ್ತಿ ಸಾಧ್ಯತೆ ಇದೆ ಅಂತಾನೆ ಹೇಳಬೇಕು. ಸೊ ನೀವು RCB ಅಭಿಮಾನಿಗಳಾಗಿದ್ದರೆ ನಿಮ್ಮ ಪ್ರಕಾರ ಯಾವ ಆಟಗಾರರು RCB ತಂಡದಿಂದ ಹೊರಗಡೆ ಬಿಡುಗಡೆಯಾಗಲಿದ್ದಾರೆ ಎಂದು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಈ ಎಲ್ಲ ಪ್ಲೇಯರ್ಗಳಲ್ಲಿ ಯಾರು ಉಳಿದುಕೊಳ್ಳಬೇಕು ಮತ್ತು ಯಾರು ಹೊರಗೆ ಹೋಗಬೇಕೆಂದು ಸಹ ತಿಳಿಸಿ. ಸೊ ಇದಿಷ್ಟು ಇಂದಿನ ಸುದ್ದಿ. ಮತ್ತೊಂದು ಸುದ್ದಿಯೊಂದಿಗೆ ಸಿಗೋಣ.